ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 3ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ 11 ಜಾತ್ರೆ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸು. ಮೊದಲನೇ ಪ್ರಶ್ನೆ, ರಥಬೀದಿ ಹೇಗೆ ಕಂಗೊಳಿಸುತ್ತಿತ್ತು? ಉತ್ತರ, ರಥಬೀದಿಯು ತಳಿರು ತೋರಣ ಹಾಗೂ ಬಣ್ಣದ ಹೂಗಳ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ಎರಡನೇ ಪ್ರಶ್ನೆ, ಕಂಸಾಳೆ ಎಂದರೇನು? ಉತ್ತರ, ಕಂಸಾಳೆ ಎಂದರೆ ಕಂಚಿನ ತಾಳ. ಮೂರನೇ ಪ್ರಶ್ನೆ, ದೇವರಗುಡ್ಡರು ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ, ಮಲೆಯ ಮಹದೇಶ್ವರನ ಭಕ್ತರನ್ನು ದೇವರಗುಡ್ಡರು ಎನ್ನುವರು. ನಾಲ್ಕನೇ ಪ್ರಶ್ನೆ, ಡೊಳ್ಳು ಎಂದರೇನು? ಉತ್ತರ, ಡೊಳ್ಳು ಎಂದರೆ ಒಂದು ಬಗೆಯ ಚರ್ಮವಾದ್ಯ. ಐದನೇ ಪ್ರಶ್ನೆ, ಡೊಳ್ಳು ಕುಣಿತದವರು ಯಾರ ಭಕ್ತರು? ಉತ್ತರ, ಡೊಳ್ಳು ಕುಣಿತದವರು ಬೀರದೇವರ ಭಕ್ತರು. ಆರನೇ ಪ್ರಶ್ನೆ, ರಂಗಸ್ಥಳ ಎಂದರೇನು? ಬಣ್ಣದ ನಾಲ್ಕು ಕಂಬಗಳಿಂದ ಸಿಂಗರಿಸಿರುವ ಎತ್ತರವಾದ ಜಾಗವೇ ರಂಗಸ್ಥಳ. ಏಳನೇ ಪ್ರಶ್ನೆ, ಯಾರನ್ನು ಭಾಗವತರೆಂದು ಕರೆಯುತ್ತಾರೆ? ಉತ್ತರ, ಯಕ್ಷಗಾನದಲ್ಲಿ ಜಾಗಟೆ ಹಿಡಿದು ದನಿಯೆತ್ತಿ ಹಾಡುವವರೇ ಭಾಗವತರು. ಮುಂದಿನ ಭಾಗ 2-3 ವಾಕ್ಯಗಳಲ್ಲಿ ಉತ್ತರಿಸು. ಮೊದಲನೇ ಪ್ರಶ್ನೆ, ಬೀಸು ಕಂಸಾಳೆ ಎಂದರೇನು? ಉತ್ತರ, ಮಹದೇಶ್ವರನನ್ನು ಕುರಿತು ಹಾಡುತ್ತಾ ಬಾಗಿ ಬಳುಕಿ ಕುಳಿತು ನಿಂತು ಲಯವಾಗಿ ಕಂಸಾಳೆಯನ್ನು ತಟ್ಟುತ್ತಾ ಕಂಸಾಳೆಯನ್ನು ಬೀಸುತ್ತಾ ನೃತ್ಯ ಮಾಡುವುದನ್ನು ಬೀಸು ಕಂಸಾಳೆ ಎನ್ನುವರು. ಎರಡನೇ ಪ್ರಶ್ನೆ, ಕಂಸಾಳೆಯವರು ಹಾಡುತ್ತಾ ಹೇಗೆ ನರ್ತಿಸುತ್ತಾರೆ? ಉತ್ತರ, ಕಂಸಾಳೆಯವರು ಮಹದೇಶ್ವರನನ್ನು ಕುರಿತು ಹಾಡುತ್ತಾ ಬಾಗಿ ಬಳುಕಿ ಕುಳಿತು ನಿಂತು ಲಯವಾಗಿ ಕಂಸಾಳೆಯನ್ನು ತಟ್ಟುತ್ತಾ ನರ್ತಿಸುತ್ತಾರೆ. ಮೂರನೇ ಪ್ರಶ್ನೆ, ಡೊಳ್ಳು ಕುಣಿತವನ್ನು ಯಾವ ಯಾವ ಸಂದರ್ಭದಲ್ಲಿ ಮಾಡುತ್ತಾರೆ? ಉತ್ತರ, ಡೊಳ್ಳು ಕುಣಿತವನ್ನು ಜಾತ್ರೆ, ಉತ್ಸವ, ಕಲಾಮೇಳ, ಹಬ್ಬ ಮುಂತಾದ ಸಂದರ್ಭಗಳಲ್ಲಿ ಮಾಡುತ್ತಾರೆ. ನಾಲ್ಕನೇ ಪ್ರಶ್ನೆ, ಯಕ್ಷಗಾನ ಬಯಲಾಟ ಎಂದರೇನು?
ಉತ್ತರ: ಪುರಾಣ ಕಥೆಗಳನ್ನು ವೇಷ, ಕುಣಿತ, ಮಾತು ಹಾಗೂ ಹಿಮ್ಮೇಳಗಳೊಂದಿಗೆ ಆಡಿ ತೋರಿಸುವ ಕಲೆಯೇ ಯಕ್ಷಗಾನ ಬಯಲಾಟ. ಐದನೇ ಪ್ರಶ್ನೆ, ಯಕ್ಷಗಾನ ಬಯಲಾಟದ ಮುಖ್ಯ ಅಂಗಗಳಾವುವು? ಉತ್ತರ: ಯಕ್ಷಗಾನ ಬಯಲಾಟದ ಮುಖ್ಯ ಅಂಗಗಳು ರಂಗಸ್ಥಳ, ಹಿಮ್ಮೇಳ, ಮುಮ್ಮೇಳ ಮತ್ತು ಪ್ರಸಂಗ. ಮುಂದಿನ ಭಾಗ, ಈ ವಾಕ್ಯಗಳಲ್ಲಿ ಬಿಟ್ಟಿರುವ ಶಬ್ದಗಳನ್ನು ತುಂಬು. ಮೊದಲನೆಯ ಪ್ರಶ್ನೆ, ರಾಜು ಮತ್ತು ಕಮಲ ಡ್ಯಾಶ್ ಜೊತೆಗೆ ಜಾತ್ರೆಗೆ ಹೋದರು. ಉತ್ತರ: ತಾತನ. ಎರಡನೇ ವಾಕ್ಯ, ಜಾತ್ರೆಯಲ್ಲಿ ನೋಡಿದಲ್ಲೆಲ್ಲ ಡ್ಯಾಶ್ ನೆರೆದಿತ್ತು. ಉತ್ತರ: ಜನಸಾಗರ. ಮೂರನೇ ವಾಕ್ಯ, ಯಕ್ಷಗಾನ ಬಯಲಾಟದ ಅಂದಿನ ಪ್ರಸಂಗ ಡ್ಯಾಶ್. ಉತ್ತರ: ಶ್ರೀದೇವಿ ಮಹಾತ್ಮೆ. ನಾಲ್ಕನೆಯ ವಾಕ್ಯ, ಜಾತ್ರೆಯಲ್ಲಿ ಭಕ್ತರು ಡ್ಯಾಶ್ ಎಳೆಯುತ್ತಿದ್ದರು. ಉತ್ತರ: ರಥ. ಹೊಂದಿಸಿ ಬರೆಯಿರಿ. ಡೊಳ್ಳು ಚರ್ಮವಾದ್ಯ, ಕಂಸಾಳೆ ತಾಳವಾದ್ಯ, ಯಕ್ಷಗಾನ ಚಂಡೆ. ಮುಂದಿನ ಭಾಗ, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆ. ಮೊದಲನೆಯ ಪ್ರಶ್ನೆ, ಇವರು ಮಲೆಯ ಮಹದೇಶ್ವರನ ಭಕ್ತರಾದ ದೇವರಗುಡ್ಡರು. ಯಾರು ಹೇಳಿದರು? ತಾತ ಹೇಳಿದರು. ಯಾರಿಗೆ ಹೇಳಿದರು? ರಾಜುವಿಗೆ ಹೇಳಿದರು. ಎರಡನೆಯ ಪ್ರಶ್ನೆ, ತಾತ ಅದೇನು ಅಲ್ಲಿ ಕಾಣುತ್ತಿರುವುದು? ಯಾರು ಹೇಳಿದರು? ರಾಜು ಹೇಳಿದನು. ಯಾರಿಗೆ ಹೇಳಿದನು? ತಾತನಿಗೆ ಹೇಳಿದನು. ಮುಂದಿನ ಭಾಗ, ಈ ಶಬ್ದಗಳನ್ನು ಬಳಸಿ ಅರ್ಥಪೂರ್ಣ ವಾಕ್ಯ ರಚಿಸು. ಮೊದಲನೆಯ ಪ್ರಶ್ನೆ, ಕುತೂಹಲ. ಓಟದ ಸ್ಪರ್ಧೆಯು ಎಲ್ಲರ ಕುತೂಹಲವನ್ನು ಕೆರಳಿಸಿತ್ತು. ಎರಡನೆಯ ಪದ ಬಾರಿಸು. ಶಾಲೆಯ ಗಂಟೆಯು ಢನಢನ ಬಾರಿಸಿತು. ಮೂರನೆಯ ಪದ ಭಿನ್ನ. ಜಾತ್ರೆಯಲ್ಲಿ ಭಿನ್ನ ಭಿನ್ನ ವೇಷಧಾರಿಗಳು ಇರುತ್ತಾರೆ. ನಾಲ್ಕನೆಯ ಪದ ಅಭಿನಯ. ನಾನು ನಾಟಕದಲ್ಲಿ ಅಭಿನಯಿಸುತ್ತೇನೆ. ಮುಂದಿನ ಭಾಗ, ಇಲ್ಲಿನ ಮೂರು ಮನೆಗಳಲ್ಲಿರುವ ಪದಗಳನ್ನು ಕ್ರಮವಾಗಿ ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ಬರೆ. ಮೊದಲನೆಯ ಪದ, ನೀವು ಊರಿಗೆ ಬನ್ನಿ.
ರಾಜು ಊರಿಗೆ ಬಂದನು. ಕಮಲ ಊರಿಗೆ ಬಂದಳು. ಅವರು ಊರಿಗೆ ಬಂದರು. ಅದು ಊರಿಗೆ ಬರುತ್ತದೆ. ಮುಂದಿನ ಭಾಗ ಭಾಷಾಭ್ಯಾಸ. ಇಲ್ಲಿ ಕೊಟ್ಟಿರುವ ವಿವರವು ನಡೆದು ಹೋಗಿರುವ ಘಟನೆಯದ್ದಾಗಿದೆ. ಅಡಿಗೆರೆ ಎಳೆದಿರುವ ಪದಗಳನ್ನು ಮಾತ್ರ ಬದಲಿಸಿ ಮುಂದೆ ನಡೆಯಲಿರುವ ಘಟನೆಯಂತೆ ಬದಲಿಸಿ ಬರೆ. ರಾಜು ಓಟದ ಸ್ಪರ್ಧೆಯಲ್ಲಿ ಓಡಿದನು. ಸ್ಪರ್ಧೆಯಲ್ಲಿ ಗೆದ್ದನು. ಅವನಿಗೆ ಬಹುಮಾನ ನೀಡಿದರು. ರಾಜು ಬಹುಮಾನ ಪಡೆದುಕೊಂಡನು. ಜನರು ಚಪ್ಪಾಳೆ ತಟ್ಟಿದರು. ರಾಜು ಸಂತೋಷದಿಂದ ನಕ್ಕನು. ಉತ್ತರ: ರಾಜು ಓಟದ ಸ್ಪರ್ಧೆಯಲ್ಲಿ ಓಡುವನು. ಸ್ಪರ್ಧೆಯಲ್ಲಿ ಗೆಲ್ಲುವನು. ಅವನಿಗೆ ಬಹುಮಾನ ನೀಡುವರು. ರಾಜು ಬಹುಮಾನ ಪಡೆದುಕೊಳ್ಳುವನು. ಜನರು ಚಪ್ಪಾಳೆ ತಟ್ಟುವರು. ರಾಜು ಸಂತೋಷದಿಂದ ನಗುವನು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.